ಲೆಕ್ಕ ತಗೊಳ್ತಾರೆ ಮತ್ತೆ ಅವರು. ಹಾಯ್, ಹಲೋ, ನಮಸ್ತೆ. ನಾನು ಯಶೋಧ ಪೂಜಾರಿ. ಇವತ್ತು ಡಿಫ್ರೆಂಟ್ ಆಗಿ ನಾನು ಇವತ್ತು ಮಾನ್ಯ ಸಚಿವರ ಜೊತೆ ಮಾತಾಡ್ತಾ ಇದ್ದೀನಿ. ಯಾರು ಯಪ್ಪ ಯಾವತ್ತು ಸಿನಿಮಾ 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 ಅಂತಿರ್ತಾರೆ, ಇವತ್ತೇನು ಪೊಲಿಟಿಕಲ್ ಹಿಂದೆ ಬಿದ್ದಿದ್ದಾರೆ ಅಂತ ಅನ್ಕೋಬೋದು. ಎಸ್, ನಿಮ್ಗೆ ಗೊತ್ತೇ ಇದೆ, ಗೀತಾ ಶಿವ shivarajkumar ಅವರು ಈ ಬಾರಿ ರಾಜಕೀಯದಲ್ಲಿ ಭರ್ಜರಿ ಗೆಲುವು ಸಾಧಿಸೇ ಸಾಧಿಸ್ತಾರೆ ಅಂತ ಪ್ರತಿಯೊಬ್ಬರು ಕೂಡ ಮಾತನಾಡ್ತಿದ್ದಾರೆ. ಅವರ ಬ್ರದರ್ madhu bangarappa sir ನನ್ನ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಭಾಳ ಸಂತೋಷವಾಗಿದ್ದೀನಿ. ಆಮೇಲೆ ಫಿಲಮ್ ಇಂಡಸ್ಟ್ರಿಯವರು ಏನು ಪೊಲಿಟಿಕ್ಸ್ ಮಾತಾಡ್ತಾರೆ ಅನ್ನೋದು ಬೇಡ, ನಾನು ಫಸ್ಟ್ ಫಿಲಮ್ ಇಂಡಸ್ಟ್ರಿಯಲ್ಲಿ ಇದ್ದಿದ್ದೆ.
ಹೌದು ಹೌದು ಸರ್, ಬಟ್ ಇವಾಗ ಫುಲ್
ಸೊ ಪೊಲಿ ಅಲ್ಲ, ಫಿಲಮ್ ಇಂಡಸ್ಟ್ರಿಯವರಿಗೆ ಪೊಲಿಟಿಕಲ್ ಮಾತಾಡೋಣ ಬನ್ನಿ.
ಎಸ್ ಸರ್, ನಮಗೆ ಗೊತ್ತು ಗೀತಕ್ಕ ಅಂತ ಬಂದ ತಕ್ಷಣ ನಾವು ಅವರನ್ನು ನಮ್ಮ ಶಿವಣ್ಣನವರ ವೈಫ್ ಅಂತ ನೋಡ್ತೀವಿ. ಅವರನ್ನ ಬಂದಾಗ ಪ್ರತಿ ಸಲ ಬಂದಾಗ ಆತ್ಮೀಯತೆಯಿಂದ ಮಾತಾಡ್ತೀವಿ. ಬಟ್ ನೀವು ನಿಮ್ಮ ತಂಗಿಯ ಬಗ್ಗೆ ಏನಾದರೂ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ವಿಚಾರವನ್ನು ಈಗ ಶೇರ್ ಮಾಡ್ಬೋದಾ ಈ ಸಂದರ್ಭದಲ್ಲಿ ಅಂತ ಹೇಳಿ?
ಓಕೆ, ಗೀತಾ ನನಗೆ ಅಕ್ಕ, that is number one.
ಅಕ್ಕ, ಸರಿ, ಅಕ್ಕ, sorry, S.
And second, ಇಷ್ಟು ದಿವಸ ಈ ಥರ ನೋಡ್ತಾ ಇದ್ರಿ, ಇನ್ಮೇಲೆ ಬಂಗಾರಪ್ಪವ್ರ ಮಗಳು ರಾಜಕಾರಣಿ ಇದ್ರೊಳಗೂ ಕೂಡ ನೋಡ್ತಕ್ಕಂಥ ವ್ಯವಸ್ಥೆ ಇವಾಗ ಸೃಷ್ಟಿಯಾಗುತ್ತೆ. ಅವಳು ಗೆಲ್ತಾಳೆ, ವಿಶ್ವಾಸ ಇದೆ. ಅವಳಿಗೆ ಆಸೆ ಇತ್ತು, ಮತ್ತು ಶಿವಣ್ಣವ್ರಿಗೂ ಕೂಡ, ಶಿವಣ್ಣವರು ಹೇಳಿದರು ನನಗೂ ಆಸೆ ಇದೆ ಗೀತಾ ಗೀತಾ ಗೆಲ್ಲಬೇಕು, ಸೇವೆ ಮಾಡಬೇಕು ಅನ್ನೋದು ಆಸೆ ಇದೆ. ಅದನ್ನು ತೊಗೊಂಡು ಹೋಗ್ತಕ್ಕಂಥದ್ದು ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಅದಕ್ಕೆ ರೆಡಿಯಾಗಿದ್ದೀವಿ. ಮತ್ತು ಅವಳು ಸೇವೆನೂ ಕೂಡ ಒಬ್ಬ ಸಂಸದರಾಗಿ ಮಾಡ್ತಾರೆ ಅಂಥೇಳಿ ವಿಶ್ವಾಸನೂ ಕೂಡ ನನಗಿದೆ.
ಸರ್, ರಾಜಕೀಯ ಅಂತ ಬಂದಾಗ ಈ ಟೀಕೆ ಟಿಪ್ಪಣಿಗಳು, ಅವ್ರಿಗೆ ಇನ್ನೊಂದೇನು ಹೇಳೋದು, ಅವ್ರಿಗೆ ಕೌಂಟರ್, ಈ ಥರವೆಲ್ಲ ಜಾಸ್ತಿ ಇರುತ್ತೆ. ನಾವು ಗೀತಕ್ಕನ ನೋಡಿದ್ರೆ ತುಂಬ ಸಾಫ್ಟಾಗಿ, ಸೊ ಮುಂದಿನ ದಿನಗಳಲ್ಲಿ ಅವರು ಸ್ಟ್ರಾಂಗ್ ಆಗು ಕೂಡ ಇರಬೇಕಾಗುತ್ತೆ. ಯಾರಾದರೂ ಕೊಟ್ಟಂಥ ಹೇಳಿಕೆಗೆ ಅವರು ಕೂಡ ಮತ್ತೊಂದು ಹೇಳಿಕೆ ಕೌಂಟರ್ ರೀತಿ ಕೊಡಲೇಬೇಕಾಗುತ್ತೆ. ಈ ಎಲ್ಲದನ್ನು ಅವ್ರ ತಂದೆಯಿಂದ ಹಂಡ್ರೆಡ್ ಪರ್ಸೆಂಟ್ ನೋಡಿರ್ತಾರೆ, ನಿಮ್ಮಿಂದನೂ ಕೂಡ ನೋಡಿರ್ತಾರೆ. ನಿಮ್ಮ ಕಡೆಯಿಂದ ಅವ್ರಿಗೆ ಯಾವ ರೀತಿಯ ಸಾಥ್ ಇರುತ್ತೆ ಅಂತ ಹೇಳಿ ಸ್ಟ್ರಾಂಗ್ ಆಗಬೇಕು, ಮಾತಾಡಬೇಕು.
ನನಗನ್ಸುತ್ತೆ ಈ ಟೀಕಾ ಟಿಪ್ಪಣಿಗಳಿಗೆ ಒತ್ತು ಕೊಡೋದು ಏನು ಉಪಯೋಗ ಇಲ್ಲ ಅಂಥೇಳಿ ಅನಿಸುತ್ತೆ. ಅವಶ್ಯಕತೆ ಇರ್ತಕ್ಕಂಥ ಟೀಕಾ ಟಿಪ್ಪಣಿಗಳಿಗೆ ಮಾತ್ರ ನಾವು ಉತ್ತರ ಕೊಡಬೇಕಾಗತ್ತೆ, ಅಷ್ಟಕ್ಕೆ ಮಾತ್ರ ಕೊಡ್ತಾಳೆ. ನನಗೂ ಅದೊಂದು ಸ್ವಭಾವ ಇದೆ, ಎಲ್ಲ ಊರು ತುಂಬ ಏನೋ ಹೇಳ್ಕೊಂಡ್ರು ಅಂದರೆ ಅದಕ್ಕೆಲ್ಲ ಉತ್ತರ ಕೊಡೋದಕ್ಕೆ ಹೋಗಲ್ಲ. ಅವು ಕೆಲವೆಲ್ಲ ಪೇಯ್ಡ್ ಟೀಕಾ ಟಿಪ್ಪಣಿಗಳಿರ್ತವೆ, ಅದಕ್ಕೆಲ್ಲ ಉತ್ತರ ಕೊಡೋದು ಬೇಡ. ಯಾವ್ದು ಅವಶ್ಯಕತೆ ಇದೆ ಅದಕ್ಕೆ ಮಾತ್ರ ಕೊಡಬೇಕು. ಗೀತಾ ಅವರು ಕೂಡ ಅದನ್ನೇ ಮಾಡ್ತಾರೆ ಅಂಥೇಳಿ ನನಗೆ ವಿಶ್ವಾಸ ಇದೆ.
ಓಕೆ, ನೀವು ಅವರಿಗೆ ತಮ್ಮನಾಗಿ ಏನೆಲ್ಲ ಸೂಚನೆಗಳನ್ನು ಕೊಟ್ಟಿದ್ದೀರಾ ನಿಮ್ಮ ಕಡೆಯಿಂದ? ಹೀಗಿರೋಕ್ಕ, ಹೀಗಿರಕ್ಕೋ, ಹೀಗೆ ಮಾಡೋಣ ಅಕ್ಕ ಅಂತ ಹೇಳಿ ನಿಮ್ಮ ಕಡೆಯಿಂದ ಏನೇನು ಕೊಟ್ಟಿದ್ದೀರಾ ಅಂತ ಹೇಳಿ, ಇನ್ಪುಟ್ಸ್ ಅಂತ ಹೇಳೋದಾದ್ರೆ.
ನಿಜ ಹೇಳ್ಬೇಕಂದ್ರೆ ನನ್ನ ಚುನಾವಣೆಗೆ ಅವಳೇ ಟಿಪ್ಸ್ ಕೊಡ್ತಾಳೆ.
ಹಾಂ
ಸೊ ಈಗ ಅವಳೇ ಬಾಸ್ ಅವಳ ಚುನಾವಣೆಗೆ, ನಾನಲ್ಲ.
ಹ್ಮ್
ನಾವೆಲ್ಲ ಒಂದು congress ಪಕ್ಷದ ಸರ್ಕಾರದಲ್ಲಿ ಇದ್ದು ಒಂದು ಸಚಿವನಾಗಿದ್ದೀನಿ, ಪಕ್ಷದ ಕಾರ್ಯಕರ್ತನಾಗಿ ಇಲ್ಲ ಮುಖಂಡರಾಗಿ ನಾವು ಕೆಲಸ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವಳಿಗೆಲ್ಲ ಗೊತ್ತಿದೆ, ನಮ್ಮ ತಂದೆಯವರು ಚುನಾವಣೆಯಲ್ಲೆಲ್ಲ ನಿಲ್ಲಬೇಕಾದ್ರೆ ಅವರೆಲ್ಲ ಯಾವ ರೀತಿ ಚುನಾವಣೆಯನ್ನು ಮಾಡಿದ್ದಾರೆ ಅದೆಲ್ಲ ಗೊತ್ತಿದೆ.
ಹ್ಮ್ ಹ್ಮ್
ನೇರವಾಗಿ ಚುನಾವಣೆಯನ್ನು ಒಂದೇ ಸತಿ ಮಾಡಿದ್ದು, ಆವತ್ತು ಏನೋ ಒಂದು ನಿರ್ಧಾರ ಆಯಿತು, ಪರವಾಗಿಲ್ಲ.
ಹ್ಮ್ ಹ್ಮ್
ಅದಾದಮೇಲೆ ನನ್ನ ಚುನಾವಣೆಗಳಿಗೆ ಯಾವತ್ತೂ ಕೂಡ ಅವಳು ಬಂದು ಕ್ಯಾಂಪೇನ್ ಮಾಡೋದಾಗಲಿ, ಮತ್ತು ನಮ್ದು ಏನಾದ್ರು ಕೆಲಸ ಕಾರ್ಯಗಳು ಸಮಾಜ ಸೇವೆಯಲ್ಲಿ ನಾವೇನಾದ್ರು ಕೆಲಸ ಮಾಡಬೇಕಾದ್ರೆ ಅವ್ರು ಬಂದು ತೊಡಗಿಸ್ಕೊಳ್ತಕ್ಕಂಥ ಕೆಲಸವನ್ನು ಯಾವತ್ತೂ ಕೂಡ ಗೀತಕ್ಕವ್ರು ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್ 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 ಹ್ಮ್
ಸೊ ಇದು ಇದೊಂಥರ ಗಿವ್ ಆ್ಯಂಡ್ ಟೇಕ್, ಅದೇನಿಲ್ಲ, ಅದು ನಮ್ಮ ಬ್ಲಡ್ಡಲ್ಲಿ ಇದೆ. ಯಾವ ರೀತಿ ಬರುತ್ತೆ ಚುನಾವಣೆನ ಆ ರೀತಿ ಫೇಸ್ ಮಾಡ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.